Karnataka ವೇ ಜಾತಿ, Karnataka ವೇ ಧರ್ಮ, ಕನ್ನಡವೇ ದೇವರು ಎನ್ನುವ ಘೋಷವಾಕ್ಯದೊಂದಿಗೆ ಅಸ್ತಿತ್ವಕ್ಕೆ ಬಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇಂದು ನಾಡಿನ ಅತಿದೊಡ್ಡ ಬಲಿಷ್ಠ ಕನ್ನಡ ಪರ ಸಂಘಟನೆಯಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಲಯನ್ ಜಯರಾಜ್ ನಾಯ್ಡು ಅವರ ಸಾರಥ್ಯದಲ್ಲಿ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡಿರುವ ಸುಮಂತ್ ರವರ ಅಧ್ಯಕ್ಷತೆಯಲ್ಲಿ ಅಕ್ಟೋಬರ್ 10ರಂದು ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಡೆಯಲಿದೆ ಎಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಸುಮಂತ್ ಅವರು ತಿಳಿಸಿದರು. ಮಾಧ್ಯಮ ಹೇಳಿಕೆ ನೀಡಿರುವ ಅವರು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾಡು ನುಡಿ ಜಲದ ವಿಚಾರಕ್ಕೆ ರಾಜಿಯಾಗದ ರೀತಿಯಲ್ಲಿ ಹೋರಾಟ ಮಾಡುತ್ತಾ ಕನ್ನಡದ ಜೊತೆಗೆ Karnataka ವನ್ನು ರಕ್ಷಣೆ ಮಾಡುವಲ್ಲಿ ಶ್ರಮವಹಿಸುತ್ತೇವೆ ಎಂದು ಹೇಳಿದರು.
ಶ್ರೀಯುತ ಲಯನ್ ಜಯರಾಜ್ ನಾಯ್ಡು ಅವರ ಸಮ್ಮುಖದ ಆಸರೆ ಫೌಂಡೇಶನ್ ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇದರ ಜಿಲ್ಲಾಧ್ಯಕ್ಷನಾಗಿ ಚಿಕ್ಕಮಗಳೂರಿಗೆ ನೂತನವಾಗಿ ಆಯ್ಕೆಯಾಗಿರುತ್ತೇನೆ. ನನ್ನ ಪ್ರೀತಿಯ ಚಿಕ್ಕಮಗಳೂರಿನ ಜನತೆಗೆ ತಿಳಿಸಿಕೊಡುವುದೇನೆಂದರೆ, ಇನ್ನು ಕನ್ನಡ ಪರ ಹೋರಾಟಗಳು ಮತ್ತು ನೆಲ, ಜಲ, ನಾಡು, ನುಡಿ, ಭಾಷೆ ಇದಕ್ಕೆ ಯಾವುದೇ ರೀತಿ ಧಕ್ಕೆ ಉಂಟಾದರೆ ಹಾಗೂ ನಮ್ಮ ಸಂಸ್ಕೃತಿಗೆ ಯಾವುದೇ ರೀತಿ ಧಕ್ಕೆ ಉಂಟಾದರೆ ಇದ್ರ ಪರವಾಗಿ ನಾವು ಹೋರಾಡೋಕ್ಕೆ ಸದಾ ಸಿದ್ಧರಾಗಿರ್ತೇವೆ. ಎಲ್ಲರ ಬೆಂಬಲ ಸಿಗುತ್ತೆ ಅಂತ ಖಂಡಿತ ನಂಬಿದ್ದೀವಿ. ಎಲ್ಲರೂ ಬೆಂಬಲ ಕೊಡ್ತೀರಾ. ಮತ್ತು 18ನೇ ತಾರೀಕು ನಮ್ಮ ಪದಾಧಿಕಾರಿಗಳಿಗೆ ಪದಗ್ರಹಣ ಮಾಡುವುದಾಗಿ ನಮ್ಮ ರಾಜ್ಯಾಧ್ಯಕ್ಷರು ಸೂಚಿಸಿರ್ತಾರೆ. ಅವರ ಸಮ್ಮುಖದಲ್ಲಿ ಪದಗ್ರಹಣ ಆಗುತ್ತೆ. ಎಲ್ಲರೂ ಭಾಳ ಸಹ ಜನಸಂಖ್ಯೆ ಸೇರಿಸಿ ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀವಿ. ಜೈ ಹಿಂದ್, ಜೈ Karnataka ಮಾತೆ.
ಜೈ Karnataka ಮಾತೆ. ಎಲ್ಲರಿಗೂ ನಮಸ್ಕಾರ. ನಾನು ಸಚ್ಚಿದಾನಂದ ನಾಡಿ. ಇದೇ ದಿನದಂದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಲಯನ್ ಎಂದೇ ಪ್ರಖ್ಯಾತರಾದಂತಹ ಲಯನ್ ಜಯರಾಜ್ ನಾಯ್ಡು ಅವರ ಸಾರಥ್ಯದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಚಿಕ್ಕಮಗಳೂರಿನ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಸುಮಂತ್ ಅವರು ಆಯ್ಕೆಯಾಗಿರ್ತಾರೆ. ಇಂದಿನಿಂದ ನಮ್ಮ ನಾಡಲ್ಲಾಗಲಿ, ನಮ್ಮ ಊರಲ್ಲಾಗಲಿ, ಎಲ್ಲೇ ಆಗಲಿ ಕನ್ನಡ ಪರವಾಗಿ ನಾವಿರ್ತೀವಿ, ಕನ್ನಡವನ್ನು ಕಾಪಾಡ್ತೀವಿ. ಕನ್ನಡವನ್ನು ನಾವೇನು ಬೆಳ್ಸಕ್ಕೆ ಹೋಗೋದು ಬೇಡ, ಅದಾಗೆ ಬೆಳೆದಾಗಿದೆ, ಅದನ್ನು ಉಳಿಸಿದ್ರೆ ಸಾಕು. ಆ ಕಾರ್ಯವನ್ನು ನಾವು ಮಾಡ್ತೀವಿ. ಲಯನ್ ಜಯರಾಜ್ ನಾಯ್ಡು ಅವರು ಎಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಆಸರೆ ಅಂತ ಒಂದು ಫೌಂಡೇಶನ್ ನಡೆಸ್ತಾ ಇದ್ದಾರೆ, ಒಂದು ವೃದ್ಧಾಶ್ರಮವನ್ನು ನಡೆಸ್ತಾ ಇದ್ದಾರೆ. ಹಲವಾರು ಜನರಿಗೆ ಅವರು ಆಸರೆ ಆಗಿದ್ದಾರೆ, ಆ ಹೆಸರಲ್ಲೇ ಆಸರೆ ಇದೆ. ಅಂತೆಯೇ ನಾವು ಅವರನ್ನು ಒಂದು ಅವರಿಂದ ಸ್ಫೂರ್ತಿಗೊಂಡು ನಾವು ಚಿಕ್ಕಮಗಳೂರಿನಲ್ಲಿ ಏನು ಮಾಡಬೇಕು ಆ ಒಂದು ಕೆಲಸವನ್ನು ಮಾಡುವ ನಮ್ಮ ಪ್ರಯತ್ನ ಇರ್ತದೆ. ನಿಮ್ಮ ಸಹಕಾರ ಅದಕ್ಕೆ ಬೇಕಾಗುತ್ತೆ. ಜೈ Karnataka.
ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಚ್ಚಿದಾನಂದ ನಾಡಿಗ್, ಸುನಿಲ್, ಧನುಷ್, ಭಾರ್ಗವ್, ಗೌತಮ್, ಜೀವನ್, ತೇಜಸ್, ಅಕ್ಷಯ್, ವಿಜಯ್, ರಾಘವೇಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.